ತಾನು ಅಭಿಷೇಕಿಸಿದ ಆ ಪುರುಷನಿಗೆ ಹೀಗನ್ನುತ್ತಾನೆ, ನಾನು ನಿನ್ನ ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡುವೆನು, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಗೂಳಿಗಳನ್ನು ಮುರಿದು ಬಿಡುವೆನು.
ಹಾ ಹಾ ಹ್ಮ್ ಆಮೇನ್, ಹಾಲೆಲೂಯಾ. ಹಾ, ಅದೊಂದು ವಚನ ಓದಮ್ಮ. ಹ್ಮ್
ನಿನ್ನ ಹೆಸರಿಡಿದು ಕರೆಯುವ ನಾನು ಯೆಹೋವನು, ಇಸ್ರಾಯೇಲರ ದೇವರು ಎಂದು ನೀನು ತಿಳಿದುಕೊಳ್ಳುವ ಹಾಗೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಗಳನ್ನು, ಗುಪ್ತ ಸ್ಥಳದಲ್ಲಿ ಮರೆಮಾಡಿದ ನಿಧಿ ನಿಕ್ಷೇಪಗಳನ್ನು ನಿನಗೆ ಕೊಡುವೆನು.
ಎಸ್ ಹಾ ಆಮೇನ್, ಹಾಲೆಲೂಯಾ. ನೋಡ್ರಿ, ದೇವರ ವಾಗ್ದಾನ ಈ ವರ್ಷದಲ್ಲಿ ಹೀಗೆ ನಮ್ಮ ಸಭೆಗೆ ಕೊಡಲ್ಪಟ್ಟಿರುವ ವಾಗ್ದಾನ ಏನ್ರಿ? ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಯನ್ನು ಗುಪ್ತ ಸ್ಥಳದಲ್ಲಿ ಮರೆ ಮಾಡಿದ ನಿಧಿ ನಿಕ್ಷೇಪವನ್ನು ನಿನಗೆ ಕೊಡ್ತೇನೆ. ಈ ವರ್ಷ ನೀನು ನೆನೆಸದೇ ಇರುವಂಥದ್ದು, ಈ ವರ್ಷ ನೀನು ತಲೆಯಲ್ಲಿ ಯೋಚನೆ ಮಾಡದೇ ಇರುವಂತಹ ಆಶೀರ್ವಾದಗಳು ನಿಮ್ಮ ಕುಟುಂಬಗಳಲ್ಲಿ ಬರಲಿಕ್ಕೆ. ಹಲ್ಲೆಲೂಯಾ. ನೀವು ಊಹಿಸದೇ ಇರುವಂಥದ್ದು, ಊಹಿಸದೇ ಇರುವಂಥದ್ದನ್ನು ದೇವರು ಮಾಡುವ ಆತನಾಗಿದೆ. ಹಾಗಾದ್ರೆ ಇಲ್ಲಿ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯೆಹೋವನು ಯಾವನ ಕೈ ಹಿಡಿದು, ಯಾರಂದ್ರೆ ದೇವರು ಯಾರ ಕೈ ಹಿಡಿಬೇಕಂತೇಳಿ ಇಷ್ಟವುಳ್ಳವನಾಗಿದ್ದಾನ, ಅವನು ಅಣ್ಣನಾಗಿರಬಹುದು, ಅವನು ದೇವರ ಮಗನಾಗಿರ್ಬೋದು, ಅವನು ಯಾರೇ ಆಗಿರ್ಬೋದು, ದೇವರ ಅವನನ್ನ ಎಬ್ಬಿಸ್ಬೇಕು ಅಂತೇಳಿ ಯೋಜನೆ ಹಾಕೊಂಡ್ಬಿಟ್ರೆ ಆತನು ಹಾಲೆಲೂಯಾ ಏನ್ ಮಾಡ್ತಾನ್ರಿ? ಆತನನ್ನು ಎಬ್ಬಿಸಿ ಎಬ್ಬಿಸಿ. ಹಾಗಾದ್ರೆ ವಾಕ್ಯ ಹೇಳ್ತದೆ, ಯೆಹೋವನು ಯಾವನ ಕೈ ಹಿಡಿದು ಯಾವನ ಎದುರಿಗೆ ಜನಾಂಗಗಳನ್ನು ತುಳಿದು ರಾಜ್ಯರ ನಡುಕಟ್ಟನ್ನು ಬಿಚ್ಚಿ ಯಾವನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದು ಮುಚ್ಚಲಿಸನು ಅಂತ ಹೇಳಿ. ನೋಡ್ರಿ, ಯಾರನ್ನ ದೇವರು ಎಬ್ಬಿಸ್ತಾರೋ ಅವ್ರ ಮುಂದೆ ರಾಜ್ಯರನ್ನ ಅವರ ನಡುಕಟ್ಟುಗಳನ್ನು ಬಿಚ್ಚಿಸ್ತಾರೆ. ಅವರ ಮುಂದೆ ಅಧಿಕಾರಿಗಳು ಅಧೀನರಾಗಬೇಕು, ಅವ್ರ ಮುಂದೆ ನಾಯಕರುಗಳನ್ನು ಅಧೀನ ಮಾಡ್ತಾನೆ, ಅವರ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆತಾರಂತ ದೇವರು. ಯಾರು? ಯಾವನು ಯೆಹೋವನನ್ನು ಯಾವನು ಕೈ ಹಿಡಿದು, ದೇವರು ಯಾರ ಕೈ ಹಿಡಿತಾರೋ ಅವ್ರ ಮುಂದೆ ರಾಜರುಗಳು ತಗ್ಬೇಕು, ಅಧಿಕಾರಿಗಳು ತಗ್ಬೇಕು, ನಾಯಕರುಗಳು ತಗ್ಬೇಕು. ಆ ಕೃಪೆನ ದೇವರು ನಮಗೆ ಯಾರನ್ನ ಕೈ ಹಿಡಿಬೇಕಂತ ದೇವರು ಯೋಜನೆ ಇಟ್ಟಿದ್ದಾರೋ, ಇವತ್ತು ನಿನ್ನನ್ನ ನನ್ನನ್ನ ದೇವರ ಕೈ ಹಿಡಿಬೇಕು. ನಾವು ದೇವರ ಕೈಯಲ್ಲಿ ನಮ್ಮ ಕೈ ಕೊಡಬೇಕು. ನೋಡ್ರಿ, ನಾವು ಚಿಕ್ಕ ಮಕ್ಕಳನ್ನ ತಂದೆ ತಾಯಿ ಹಿಂಗೆ ಕರ್ಕೊಂಡು ಹೋಗ್ತಿರ್ತಾರೆ.
ಅವ ನಮ್ಮ ಕೈ ಹಿಡಿದ್ರೆ ಏನ್ ಮಾಡ್ತಾನೆ ಹೇಳ್ರಿ? ಹುಡುಗ ಏನಾರ ನೋಡಿಬಿಟ್ಟಲ್ಲಿ ಬಿಟ್ಟು ಹೊಡಿಬಿಡ್ತಾನೆ. ನಾವು ಅವನ ಕೈ ಹಿಡಿದ್ರೆ ಗುರಿ ಮುಟ್ಟತನ ಹೇಳ್ಕೊಂಡು ಹೋಗ್ತಾನೆ. ಹಂಗೆ ದೇವ್ರು ಹೇಳ್ತಾ ಇದ್ದಾನೆ ಇಲ್ಲಿ, ಯೆಹೋವನು ಯಾವನ ಕೈ ಹಿಡಿತಾನೋ ಅವನ ಮುಂದೆ ರಾಜರು ಬಗ್ಬೇಕು, ಅಧಿಕಾರಿಗಳು ಬಗ್ಬೇಕು. ಆ ರೀತಿ ದೇವ್ರು ಮಾಡಿ. ಮತ್ತೆ ಅಷ್ಟೇ ಅಲ್ಲ, ರಾಜರ ನಡುಕಟ್ಟುಗಳನ್ನು ಬಿಚ್ಚಿಸ್ತೇನೆ, ಮತ್ತೆ ಅವರ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರಿತೇನೆ. ದೊಡ್ಡ ಸಣ್ಣ ಬಾಗಿಲುಗಳಲ್ಲ, ನೀವು ಊಹಿಸೋ ಬಾಗಿಲಲ್ಲ, ನೀವು ಕೇಳೋಷ್ಟಲ್ಲ, ನೀವು ಕೇಳೋದಕ್ಕೆ ಇರುವಂತ ಅಧಿಕವಾದ ಹೆಬ್ಬಾಗಿಲುಗಳನ್ನು ದೇವರು ತೆರೀತಾರೆ. ಆದರೆ ಒಂದು ಉದ್ದೇಶ, ದೇವರು ನೀವು ಈ ವರ್ಷ ಹೇಳ್ರಿ, ದೇವ್ರೆ ನನ್ನ ಕೈ ನೀ ಹಿಡ್ಕ. ಹಲ್ಲೆಲೂಯಾ. ನಿಮ್ಮ ನಿಮ್ಮ ಇವತ್ ಇವತ್ತಿಂದ ಪ್ರಾರಂಭ ಮಾಡ್ರಿ ದೇವ್ರ ಮುಂದೆ, ನನ್ನ ಕೈ ನೀ ಹಿಡ್ಕೋಬೇಕು, ನನ್ನ ಕೈ ನೀ ಹಿಡ್ಕೋಬೇಕು, ನಾನು ನಾನು ನಿನ್ನ ಕೈ ಹಿಡ್ಕೊಂಡು ಬಿಟ್ಟು ಬಿಡ್ತೀನಿ ದೇವ್ರ ಮುಂದೆ ಹೇಳಿ. ಹಾಗಾದ್ರೆ ವಾಕ್ಯ ಹೇಳ್ತದೆ, ಯೆಹೋವನು ಯಾವನ ಕೈ ಹಿಡಿತಾನೋ, ದೇವರು ಯಾರ ಕೈ ಹಿಡಿತಾರೋ ಅವನನ್ನು ಎಬ್ಬಿಸ್ತಾನೆ. ಅವನ ಮುಂದೆ ಯಾವ ಒಂದು ಇಕ್ಕಟ್ಟುಗಳಿರ್ಬೋದು, ಯಾವ ಒಂದು ಶೋಧನೆಗಳಿರ್ಬೋದು, ಅಲ್ಲಿ ವಾಕ್ಯ ಹೇಳ್ತದೆ, ಅವನನ್ನ ಅವನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆಯುವಂಥ ಶಕ್ತಿ ಆತನಿಗಿದೆ, ಮತ್ತೆ ಅವುಗಳನ್ನು ಮುಚ್ಚುವ ಶಕ್ತಿ ಆತನಿಗಿದೆ. ಹಲ್ಲೆಲೂಯಾ. ಯಾರು ಕೈ ಹಿಡಿತಾನೋ ಅವ್ರ ಮುಂದೆ ಬಾಗಿಲು ಹೆಬ್ಬಾಗಿಲು ತೆರೀತಾರೋ, ಯಾರು ಏಸಪ್ಪನ ಕೈ ಬಿಡ್ತಾರೋ ಅವರ ಮುಂದೆ ಬಾಗಿಲುಗಳನ್ನು ಮುಚ್ಚಿಸ್ತಾನೆ. ಹಲ್ಲೆಲೂಯಾ. ಆತನ ತೆರೆಯೋದು ಗೊತ್ತು, ಮುಚ್ಚೋದು ಗೊತ್ತು. ಹಲ್ಲೆಲೂಯಾ. ಹಾಗಾದ್ರೆ ವಾಕ್ಯ ಹೀಗೆ ಹೇಳ್ತದಾನೆ, ಆ ಕೋರೆಷನಿಗೆ ಯೆಹೋವನು ಹೀಗೆ ಹೇಳ್ತಾನೆ, ನಿನ್ನ ಮುಂದೆ ಹೋಗಿ. ಏನ್ರಿ? ನಿನ್ನ ಮುಂದೆ ಹೋಗಿ. ನಿಮ್ಮ ಪಕ್ಕದವ್ರಿಗೆ ಹೇಳಿ, ನಿನ್ನ ಮುಂದೆ ಹೋಗಿ, ನಿನ್ನ ಮುಂದೆ ಹೋಗಿ, ನಿನ್ನ ಮುಂದೆ ಹೋಗಿ. ದೇವರು ಏನ್ ಮಾಡ್ತಾನಂತ್ರಿ? ದಿನ್ನೆಗಳನ್ನ ಸಮ ಮಾಡ್ತಾನೆ. ಮೊದಲನೇದಾಗಿ ನಮ್ಮ ಕೈ ಹಿಡಿತಾನೆ. ಕೈ ಹಿಡಿದು ನಡೆಸುವಾಗ ಹೇಳ್ತಾನೆ, ನಿಮ್ಮ ಮುಂದೆ ರಾಜರುಗಳ ನಡಕಟ್ಟನ್ನು ಬಿಸ್ತೇನೆ. ಹಲ್ಲೆಲೂಯಾ. ನಿಮ್ಮ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರಿತೇನೆ. ನೀ ನನ್ನ ಕೈ ಬಿಟ್ರೆ ಅದೇ ಬಾಗಿಲುಗಳು ಮುಚ್ಚುತ್ತಾವು. ಹಲ್ಲೆಲೂಯಾ. ಆ ಬಾಗಿಲನ್ನು ತೆರೆಯೋ ಶಕ್ತಿ ಇದೆ, ಆ ಬಾಗಿಲನ್ನು ಮುಚ್ಚೋ ಶಕ್ತಿ ಕೂಡ ಆ ದೇವರಿಗೆ.
ಅಷ್ಟೇ ಅಲ್ಲ, ಆತನು ನಮ್ಮೆಲ್ಲರ ಮುಂದೆ, ನಿಮ್ಮ ಮುಂದೆ, ನಿಮ್ಮ ಮುಂದೆ ನೋಡಿ, ನಿಮ್ಮ ಮುಂದೆ ಹೋಗಿ ಏನ್ ಮಾಡ್ತಾನೆ? ದಿನ್ನೆಗಳನ್ನ ಸಮ ಮಾಡ್ತಾನೆ. ಯಾವ ದಿನ್ನೆ ನಿನ್ನ ಮುಂದೆ ಇದೆ, ಯಾವ ಗುಡ್ಡ ನಿನ್ನ ಮುಂದೆ ಇದೆ, ಯಾವ ಅಡ್ಡಿಗಳು ನಿನ್ನ ಮುಂದೆ ಇದೆ, ನಿನ್ನ ಆಶೀರ್ವಾದಕ್ಕೆ ಅಡ್ಡಿಗಳು, ನಿನ್ನ ಒಂದು ಕುಟುಂಬದಲ್ಲಿ ಇರುವ ಅಡ್ಡಿಗಳು ಏನು, ನಿನ್ನ ವ್ಯಾಪಾರದಲ್ಲಿ ಇರುವ ಅಡ್ಡಿಗಳು ಏನು, ನಿನ್ನ ಕೆಲಸಗಳಲ್ಲಿ ಇರುವ ಅಡ್ಡಿಗಳು ಏನು, ಅವುಗಳನ್ನ ದೇವರು ದಿನ್ನೆಗಳನ್ನ ಸಮ ಮಾಡ್ತಾನೆ. ನಿನಗೆ ಇದು ಇದು ಒಂದು ಸಮಸ್ಯೆ ನನಗೆ ಬಹಳ ಗುಡ್ಡ ಆಗಿಬಿಟ್ಟೈತ್ರಿ ಅಂತ ಹೇಳಕತ್ತಲ್ಲ, ಇದು ಗುಡ್ಡದಂಗೆ ನಮಗೆ ಕಾಡಕತ್ತೈತ್ರಿ ಅಂತ ಹೇಳ್ಬೋದು ನೀವು. ಆದ್ರೆ ಈ ವರ್ಷ ಪ್ರಾರಂಭದಲ್ಲಿ ವಾಗ್ದಾನ ಮಾಡ್ತದೆ, ನಿನ್ನ ಮುಂದೆ ಹೋಗಿ ದಿನ್ನೆನ ಸಮ ಮಾಡ. ಹಲ್ಲೆಲೂಯಾ. ಸಮ ಮಾಡುವ ದೇವರಿಗೆ ನಾವು ಒಪ್ಪಿಸಿಕೊಡೋಣ. ಸಮ ಮಾಡೋದಕ್ಕಾಗಿ ದೇವರು ಶಕ್ತರಾಗಿದ್ದಾರೆ. ನಿನ್ನ ನನ್ನ ಮುಂದೆ ಇರುವ ದಿನ್ನೆಗಳು, ಓ ಹಾಲೆಲೂಯ, ಈ ಒಂದು ದೇವರ ವಾಗ್ದಾನನ ನೆನೆಸ್ಕೊಳ್ಳೋಣ. ದೇವರ ವಾಗ್ದಾನನ ಈ ವರ್ಷ ನೀವು ಬಾಯಿಂದ ಹರಕೆ ಮಾಡ್ತಾ ಹೋಗ್ಬೇಕು. ನನ್ನ ಮುಂದೆ ಹೋಗಿ ದಿನ್ನೆಗಳನ್ನ ಸಮ ಮಾಡ್ತೀನಿ ಅಂತ ಹೇಳಿದ ದೇವರು. ಮತ್ತೇನ್ ಹೇಳ್ತಾ ಇದ್ದಾನೆ ನೀನೆ? ಮತ್ತೆ ತಾಮ್ರದ ಕದಗಳು. ತಾಮ್ರದ ಕದ ಅಂದ್ರೇನೆ ತಾಮ್ರ, ಅದು ಆ ಒಂದು ಡೋರ್, ತಾಮ್ರದ ಡೋರ್ ಹಾಕಿಬಿಟ್ರೆ ಅದು ಇನ್ನು ಕಬ್ಬ ಕಟ್ಟಿಗೆದಾದ್ರೆ ಮುರಿದು ಹೋಗ್ಬೋದು. ಆದ್ರೆ ತಾಮ್ರದ ಕದ ಮುರಿಯೋದಕ್ಕಾಗದೇ ಇರುವ ಕಟ್ಟುಗಳು ಈ ವರ್ಷ ಮುರಿಯಲ್ಪಡ್ತವೆ. ಹಾಲೆಲೂಯಾ. ನೀನು ಎಷ್ಟು ವರ್ಷದಿಂದ ಪ್ರಾರ್ಥನೆ ಮಾಡಿದಿ, ಎಷ್ಟು ದಿನಗಳಿಂದ ಪ್ರಾರ್ಥನೆ ಮಾಡಿ, ಆ ಕಟ್ಟುಗಳು ನಿನ್ನ ಮುಂದೆ ಮುರಿದೇ ಇರುವವು ಈ ವರ್ಷದಲ್ಲಿ, ಈ ಪ್ರಾರಂಭದಲ್ಲೇ ಮುರಿದು ಹೋಗ್ತವೆ. ಹಾಲೆಲೂಯ. ನಿನ್ನ ಮುಂದೆ ಯಾರು ಹೋಗ್ತಾ ಇದ್ದಾರೆ? ಯೆಹೋವ. ನಿನ್ನ ಮುಂದೆ ನಿನ್ನ ಕೈ ಹಿಡಿದು ನಿನ್ನನ್ನು ಎಬ್ಬಿಸಿ ನಿನ್ನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದು ನಿನ್ನ ಮುಂದೆ ಇರುವ ದಿನ್ನೆಗಳನ್ನು ಸಮ ಮಾಡಿ ನಿಮಗೆ ಮುಚ್ಚಲ್ಪಟ್ಟಿರುವ, ಇನ್ನೇನು ಮುಗಿದೋಯ್ತು, ಈ ಆಸೆನೇ ಬಿಟ್ಬಿಟ್ಟಿವಿ ಅಂತೀಯಲ್ಲ, ಅಲ್ಲೇನೆ ದೇವರು ಬಾಗಿಲು ತೆರೀತಾ ಇದ್ದಾನೆ. ತಾಮ್ರದ ಕದಗಳು ಮುಗಿದೋಯ್ತಪ್ಪ, ಇದು ನಮ್ಮ ಜೀವಿತದಲ್ಲಿ ಆಗೋದಿಲ್ಲ, ಇದು ನಮ್ಮ ಕುಟುಂಬದಲ್ಲಿ ಆಗೋದಿಲ್ಲ, ನನ್ನ ಭವಿಷ್ಯತ್ತಲ್ಲಿ ಇದು ಸಿಗೋದಿಲ್ಲ, ಇನ್ನು ಮುಂದೆ ಮುಗ್ದೇ ಹೋಯ್ತು, ನಾನು ಮರ್ತೇ ಬಿಟ್ಟಿರ್ತೀನಿ ಅನ್ನುವಂಥ ತಾಮ್ರದ ಕದಗಳು ಹಾಲೆಲೂಯ ಇವತ್ತೇ ಪ್ರಾರಂಭ ಮಾಡ್ತಾ ಇದ್ದಾನೆ. ಅವುಗಳನ್ನು ತೆಗೆಯೋದಕ್ಕೆ ದೇವರು ಸಿದ್ಧವಾದ. ಹಾಲೆಲೂಯ. ನೋಡಿ, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಗುಳಿಗಳನ್ನು ಕೊಂಡಿ ಲಾಕ್ ಹಾಕಿರ್ತಾರೆ, ಅವುಗಳನ್ನು ಮುರಿತಾರೆ. ಹಾಲೆಲೂಯ. ಕಟ್ಟುಗಳು, ಮಂತ್ರದ ಶಕ್ತಿಗಳು, ಮಾಟ ಮಂತ್ರಗಳು, ಕಟ್ಟುಗಳು, ಏನೇ ಲಾಕ್ ಗೊತ್ತ, ಕಬ್ಬಿಣದ ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡ್ತಾನೆ. ಇವತ್ತು ಮಂತ್ರ ಶಕ್ತಿಗಳು, ಮಂತ್ರವಾದಿಗಳು ಇವತ್ತು ಅನೇಕರ ವಿಷಯದಲ್ಲಿ ಕಾರ್ಯ ಮಾಡ್ತಾರೆ. ಆ ಅಗುಳಿಗಳನ್ನು ಮುರಿಯೋದಕ್ಕೆ ದೇವರು ಶಕ್ತರಾಗಿದ್ದಾರೆ. ಈ ವರ್ಷದಲ್ಲಿ ಯಾವ ಮಾಟ ಮಂತ್ರದ ಶಕ್ತಿಗಳು ನಿಮ್ಮನ್ನು ತಾಕೋದಕ್ಕೆ ಸಾಧ್ಯ ಇಲ್ಲ. ಅಗುಳಿಗಳು ನಿಮ್ಮ ಮುಂದೆ ಬಿಚ್ಚಲ್ಪಡ್ತವು. ನೀವು ದೇವರ ಕೈಗೆ ನಿಮ್ಮನ್ನು ಒಪ್ಪಿಸಿಕೊಡ್ರಿ. ನನ್ನ ಕೈ ನೀನು ಹಿಡಿ ಅಂತ ಹೇಳ್ರಿ. ನೀವು ದೇವ್ರ ಕೈ ಹಿಡಿಯೋ ಪ್ರಯತ್ನ ಮಾಡಬೇಡ್ರಿ. ನೀವು ಕೈ ಹಿಡಿದ್ರೆ ಏನಾರು ಚಂದ ನೋಡಿದ್ರೆ ಬಿಟ್ಟು ಓಡೋಗ್ಬಿಡ್ತೀರಿ. ನಾವು ದೇವ್ರ ಕೈ ಹಿಡಿದ್ರೆ ಏನಾದ್ರೂ ನಮ್ಗೆ ಖುಷಿ ಆದಾಗ ಬಿಟ್ಟು ಓಡೋಗ್ಬಿಡ್ತೀವಿ. ಆದ್ರೆ ದೇವ್ರು ನಮ್ಮ ಕೈ ಹಿಡಿದ್ಬಿಟ್ರೆ ಎಲ್ಲಿ ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ. ದೇವರ ಮುಂದೆ ನಾವು ಬಲಗೊಳ್ಳುವವರಾಗಿರ್ತೇವೆ. ದೇವರ ಮುಂದೆ ನಾವು ಆಶೀರ್ವಾದಕ್ಕೆ ಪಾತ್ರರಾಗ್ತೇವೆ. ಮುಂದಿನ ಎಲ್ಲ ಅಭಿವೃದ್ಧಿಗಳು ನಮಗೆ ಸಿಗಬೇಕಂದ್ರೆ ಈಗ ನಾವು ನಮ್ಮ ದೇವರು ನಮ್ಮ ಕೈ ಹಿಡಿಬೇಕು. ನಾವು ಆತನ ಕೈ ಹಿಡಿಯೋದನ್ನ ಬಿಟ್ಟು ಬಿಡಬೇಕು. ಹಾಲೆಲ್ಲೂಯಾ. ಅರ್ಥ, ನಾವು ಬಂದ್ರೆ ಆರಾಧನೆ ಅಲ್ಲ, ನಾವು ಆರಾಧನೆ ಮಾಡಿದ್ರೆ ಆಶೀರ್ವಾದ. ಹಾಲೆಲೂಯ. ನಾವು ಇದ್ರೆ ಆರಾಧನೆ ಅಲ್ಲ, ಏಸಪ್ಪ ಇದ್ರೇನೆ ಅಭಿವೃದ್ಧಿ, ಏಸಪ್ಪ ಇದ್ರೇನೆ ಆರಾಧನೆ, ಏಸಪ್ಪ ಇದ್ರೇನೆ ಸಮೃದ್ಧಿ, ನಾವು ಇದ್ರೆ ಅಲ್ಲ. ಹಾಲೆಲೂಯ. ಹಾಗಾದ್ರೆ ನಮ್ಮ ಮುಂದೆ ನಾವು ಏಸಪ್ಪನ ಕೈ ಹಿಡಿಯೋದಲ್ರಿ, ಏಸಪ್ಪ ನಮ್ಮ ಕೈ ಹಿಡಿಬೇಕು. ಹಾಲೆಲೂಯ. ಹಾಗಾದ್ರೆ ಆತನ ಹೇಳ್ತಾ ಇದ್ದಾನೆ, ನೀನು ನಿನ್ನನ್ನು ಕೈ ಹಿಡಿದಿರೋ ನಾನು ನಿನ್ನ ಮುಂದಿನ ಎಲ್ಲ ಕಾರ್ಯಗಳನ್ನು ಸಫಲ ಮಾಡು. ಮತ್ತೇನು ಹೇಳ್ತಾ ಇದ್ದಾನೆ?
ನಿನ್ನ
ಕಬ್ಬಿಣದ ಅಗಳಿಗಳನ್ನು ಮುರಿದು ಬಿಡ್ತೇನೆ, ಮತ್ತೆ ನಿನ್ನನ್ನು ಆ
ನಿನ್ನ ಹೆಸರನ್ನು ನಿನ್ನ ಹೆಸರು ಹಿಡಿದು ಕರೆಯುವ ನಾನು ಯೆಹೋವನು.
ಕರೆಯುವ. ಆಮೇನ್. ಇದಕ್ಕೋಸ್ಕರ ನೀನು ಕರಿತಾ ಇದ್ದೆ. ಯಾವುದಕ್ಕೆ ಕರಿತಾ ಇದ್ದೇನೆ? ಯಾವುದಕ್ಕೆ ಕೈ ಹಿಡ್ದಿದ್ದೇನೆ? ಯಾವುದಕ್ಕೆ ನಿನ್ನನ್ನು ಆರಿಸಿಕೊಂಡಿದ್ದೀನಿ? ನಿನ್ನ ಮುಂದೆ ಇರುವ ಸಮಸ್ಯೆಗಳನ್ನು ಒಡೆಯೋದಕ್ಕಾಗಿ, ನಿನ್ನ ಮುಂದೆ ಇರುವ ಕಟ್ಟುಗಳನ್ನು ಮುರಿಯೋದಕ್ಕಾಗಿ ನಾನು ಕೈ ಹಿಡಿದಿದ್ದೇನೆ. ನಿನ್ನನ್ನು ಹೆಸರು ಹಿಡಿದು ಕರಿತಾ ಇದ್ದೇನೆ. ಆದರೆ ನಿನ್ನ ಪ್ರಯತ್ನ ನೋಡ್ರಿ, ಅಲ್ಲಿ ಹೇಳ್ತಾ, ನಿನ್ನ ಹೆಸರು ಹಿಡಿದು ಕರೆದಿರುವ ನಾನು ಯೆಹೋವ, ನಾನು ಯೆಹೋವ ದೇವರು, ನಾನು ಯೆಹೋವ ದೇವರು ನಿನ್ನ ಕೈ ಹಿಡಿದು, ನಿನ್ನ ಕೈ ಹಿಡಿದು ನಡೆಸಿ ಸಮ ನಿನ್ನ ಮುಂದೆ ಎಲ್ಲ ದಿನಗಳನ್ನು ಸಮ ಮಾಡ್ತಾ ಸಮ ಮಾಡ್ತಾ ಸಮ ಮಾಡ್ತಾ ಬರುವಾಗ ಮತ್ತೆ ಸಿಂಗಲ್ ಆಗಿ ಹೆಸರು ಹಿಡಿದು ಕರಿತಾ ಇದ್ದಾನೆ.
ಯೆಹೋವನು.
ಹಾಲೆಲೂಯಾ. ಮತ್ತೆ ಸಿಂಗಲ್ ಆಗಿ ಹೆಸರು ಹಿಡಿದು ಕರಿತಾ ಇದ್ದಾನೆ. ನಿನ್ನ ಕೈ ಹಿಡಿದು ನಡೆಸ್ಕೊಂಡು ಬಂದು ನಡೆಸ್ಕೊಂಡು ಬಂದು ದಿನ್ನೆಗಳನ್ನ ಕಟ್ಟುಗಳನ್ನ ಎಲ್ಲವನ್ನು ಮುರಿತಾ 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 ಬಂದು ಮತ್ತೊಂದು ಸಾರಿ ಹೆಸರು ಹಿಡಿದು ಕರಿತಾ ಇದ್ದಾನೆ. ನಿನಗೆ ಮತ್ತೆ ಪ್ರೈಸ್ ಕೊಡೋದಕ್ಕೆ ದೇವರು ಸಿದ್ಧವಾಗಿದ್ದಾನೆ. ಹಾಲೆಲೂಯ, ಹಾಲೆಲೂಯ. ನೋಡ್ರಿ, ನಿನ್ನ ಹೆಸರು ಹಿಡಿದು ಕರೆದವ ನಾನು ಯೆಹೋವನು,
ಇಸ್ರಾಯೇಲರ ದೇವರು ಎಂದು ನೀನು ತಿಳಿದುಕೊಳ್ಳುವ ಹಾಗೆ.
ಹ್ಮ್ ಆಮೇನ್. ನಾನು ನಿನ್ನ ದೇವರು, ಇಸ್ರಾಯೇಲರ ದೇವರು, ಸಮೃದ್ಧಿ ಉಳ್ಳವರ ದೇವರು, ಅಭಿವೃದ್ಧಿಗಾಗಿ ನಿಲ್ಲುವ ದೇವರು, ಆಶೀರ್ವಾದಕ್ಕಾಗಿ ಇರುವ ದೇವರು. ನನ್ನ ಮುಂದೆ ಇರುವವರಿಗೆ ಕೊರತೆ ಇರೋದಿಲ್ಲ, ನನ್ನ ಮುಂದೆ ಬರುವವರಿಗೆ ಕೊರತೆ ಇರೋದಿಲ್ಲ, ನನ್ನ ಬಳಿಯಲ್ಲಿ ಇರುವವರಿಗೆ ಕಣ್ಣೀರು ಇರೋದಿಲ್ಲ ಅಂತೇಳಿ ನಿನಗೆ ಗೊತ್ತಾಗ್ಬೇಕಂತೇಳಿ ಏನ್ ಹೇಳ್ತಾರೆ ಮುಂದಿನ ವಚನ?
ಇಸ್ರಾಯೇಲರ ದೇವರು ಎಂದು ನೀನು ತಿಳಿದುಕೊಳ್ಳುವ ಹಾಗೆ.
ಎಸ್ ಎಸ್ ನೀನ್ ತಿಳ್ಕೊಬೇಕು ಇವತ್ತು ನಿಜ ದೇವರಂತೇಳಿ. ಈ ದೇವರು ನಿನಗೆ ಏನು ಅದ್ಭುತ ಮಾಡ್ತಾ ಇದ್ದಾನೆ, ನಾನು ಹೇಳಿದ ಮಾತು ಸುಳ್ಳು ಆಗ್ಬಾರ್ದು, ನಾನು ಹೇಳಿದ್ದನ್ನು ನಾನು ಕರೆದಿದ್ದನ್ನು ನೆರವೇರಿಸ್ಬೇಕು, ನಿನ್ನ ಮುಂದೆ ಎಲ್ಲವನ್ನು ಸಮ ಮಾಡಿ ನಿನ್ನ ಮುಂದೆ ಅಭಿವೃದ್ಧಿ ಮಾಡಬೇಕು, ನಿನ್ನ ಮುಂದೆ ಆಶೀರ್ವಾದ ಮಾಡಬೇಕು, ನಾನು ನಿಜ ದೇವರಂತೇಳಿ ನಿನಗೆ ಗೊತ್ತಾಗ್ಬೇಕಾಗಿದ್ರೆ ನಾನು ಏನು ಮಾಡ್ತೀನಿ? ವಾಕ್ಯವಾದ ಮೇಲೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿ ನಿನಗೆ ಕತ್ತಲಾಗಿದೆ.
ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿಪಾಸ್ತಿಯನ್ನು
ನಿನ್ನ ಆಸ್ತಿಗಳ ಮೇಲೆ ಕತ್ತಲು ಕವಿದಿದೆ. ನಿನ್ನ ಆಸ್ತಿ ಕಾಣ್ತಾ ಇತ್ತು, ಅದು ಕಾಣ್ತಾನೇ ಇಲ್ಲ. ಆಸ್ತಿ ಬರ್ಬೇಕಂತಿತ್ತು, ಬರ್ತಾನೇ ಇಲ್ಲ. ಅಲ್ಲ, ಈ ವರ್ಷ ಬರ್ತದೆ. ಹಾಲೆಲೂಯಾ. ಕತ್ತಲಲ್ಲಿ ಇಟ್ಟಿರುವ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿ ಅದು ಬಚ್ಚಿಡಲ್ಪಟ್ಟಿತ್ತು, ಈ ವರ್ಷ ನಿನಗೆ ಸಿಗ್ತದೆ.
ಬಚ್ಚಿಟ್ಟಿರುವ ಆಸ್ತಿಪಾಸ್ತಿಯನ್ನು
ಹಾಲೆಲೂಯಾ. ಅದು ಮುಚ್ಚಿಡಲ್ಪಟ್ಟಿತ್ತು, ಅದಕ್ಕೆ ಯಾರೋ ಬಂದು ಮುಚ್ಚಿ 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 ಇಡ್ತಾ ಇದ್ರು, ಅದು ನಿನಗೆ ಸಿಗ್ತದೆ. ಮತ್ತೆ ಹಾ ಕತ್ತಲಲ್ಲಿ ಬಚ್ಚಿ ಹಾ
ಗುಪ್ತ ಸ್ಥಳಗಳಲ್ಲಿ ಗುಪ್ತ ಸ್ಥಳಗಳಲ್ಲಿ ಮರೆಮಾಡಿದ ನಿಧಿ ನಿಕ್ಷೇಪವನ್ನು ನಿನಗೆ ಕೊಡುವೆನು.
ಹಾ ಆಮೇನ್. ನೀನು ಊಹಿಸದ ಕೆಲಸ ಸಿಗ್ತದೆ. ನೀನು ಸಣ್ಣ ಕೆಲಸಕ್ಕೆ ನೀನು ಆಲೋಚನೆ ಮಾಡ್ತಿ, ನಿನಗೆ ದೊಡ್ಡ ಕೆಲಸ ಸಿಗ್ತ ಈ ವರ್ಷದಲ್ಲಿ. ನೀನು ಆದಾಯನ ಇಷ್ಟು ಇಷ್ಟಪಡ್ತಿದ್ದಿ, ದೇವರು ಇಷ್ಟು ಕೊಡೋದಕ್ಕೆ ಇಷ್ಟವುಳ್ಳವರ. ಹಾಗಾದ್ರೆ ನಾವು ಒಂದು ಕೆಲಸ ಮಾಡಬೇಕು. ಏಸಪ್ಪ, ನೀನು ನನ್ನ ಕೈ ಹಿಡಿ, ನಾನು ಹಿಡಿಯೋದಲ್ಲ, ನಾನು ನಿನ್ನ ಕೈ ಹಿಡಿಯೋದಲ್ಲ ಬೇಡ, ನಾನು ಬಿಟ್ಬಿಡ್ತೇನೆ, ನೀನು ನನ್ನ ಕೈ ಹಿಡಿದ್ಬಿಟ್ರೆ ನಾನು ಬಿಡೋದಿಲ್ಲ. ಹಾಲೆಲೂಯಾ. ಹಾಗಾದ್ರೆ ದೇವ್ರ ಮುಂದೆ ನಮ್ಮನ್ನು ನಮ್ಮನ್ನು ಒಪ್ಪಿಸ್ಕೊಡ್ಬೇಕು, ನಮ್ಮನ್ನು ತಗ್ಗಿಸ್ಕೊಳ್ಬೇಕು. ನಾವು ಯಾವ ವಿಷಯದಲ್ಲಿ ದೇವರೇ ನೀನು ನನ್ನನ್ನು ಹಿಡಿ, ಆತನ ಹಿಡಿದ್ಬಿಟ್ರೆ ನಮಗೇನ್ ಮಾಡ್ತಾನೆ? ಒಂದನೇದಾಗಿ ರಾಜರ ನಡುಕಟ್ಟುಗಳನ್ನು ಬಿಸ್ತಾನೆ, ಎರಡನೇದಾಗಿ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೀತಾನೆ, ಮೂರನೇದಾಗಿ ಏನ್ ಮಾಡ್ತಾನಂದ್ರೆ ನಮ್ಮ ಮುಂದೆ ತಾನೇ ಹೋಗಿ ದಿನ್ನೆಗಳನ್ನು ಸಮ ಮಾಡ್ತಾನೆ, ತಾಮ್ರದ ಕದಗಳನ್ನ ಮುರಿದು ಬಿಡ್ತಾನೆ, ಕಬ್ಬಿಣದ ನೋಡ್ರಿ ಅಗುಳಿಗಳನ್ನ ಮುರಿದು ಬಿಡುವ ದೇವರು. ಹಾಗಾದ್ರೆ ಆತನು ಅವೆಲ್ಲನ ಮುರಿದ ಮೇಲೆ, ಎಲ್ಲ ಕಟ್ಟುಗಳನ್ನ ತೆಗೆದ ಮೇಲೆ ಸುಮ್ಮನೆ ಬಿಡೋದಿಲ್ರಿ. ನಮ್ಮನ್ನು ಮತ್ತೊಂದು ಸಾರಿ ಹೆಸರು ಹಿಡಿದು ಕರೆದು ನಮಗೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಗಳ ಗುಪ್ತ ಸ್ಥಳಗಳಲ್ಲಿ ಮರೆ ಮಾಡಿದ ನಿಧಿ ನಿಕ್ಷೇಪವನ್ನು ದೇವರು ನಮಗೆ ಕೊಡೋದಕ್ಕೆ ಸಿದ್ಧವಾಗಿದೆ. ಹಾಗಾದ್ರೆ ಇವತ್ತು ಒಂದು ಒಂದು ಯೋಚನೆ ಮಾಡಿಕೊಳ್ಳೋಣ. ದೇವರೇ, ಈ ವರ್ಷದ ವಾಗ್ದಾನ ನನಗೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿ ಕೊಡ್ತೀನಿ ಅಂತ ಹೇಳಿ. ಮತ್ತೇನ್ ಹೇಳ್ತಾ ಇದ್ದಾನೆ? ಮರೆ ಮಾಡಿದ ನಿಧಿ ನಿಕ್ಷೇಪಗಳನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿದ ದೇವರೇ, ಹಾಗಾದ್ರೆ ನನ್ನ ಜೀವಿತದಲ್ಲಿ ಅವುಗಳು ಸಿಗಬೇಕು. ನೋಡ್ರಿ, ಯಾಕೆ ಅದನ್ನ ನಾವು ನೆನಪು ಮಾಡ್ಬೇಕಂದ್ರೆ ಜ್ಞಾನೋಕ್ತಿ ಹದಿನೆಂಟು ಇಪ್ಪತ್ತರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಮನುಷ್ಯನು ತನ್ನ ಬಾಯ ಬೆಳೆಯನ್ನು ಹೊಟ್ಟೆ ತುಂಬಾ ಉಣ್ಣುವನು. ಹಾಲೆಲೂಯ. ಜ್ಞಾನೋಕ್ತಿ ಹದಿನೆಂಟು ಇಪ್ಪತ್ತರಲ್ಲಿ ಬರೆಯಲ್ಪಟ್ಟಿದೆ, ಮನುಷ್ಯನು ತನ್ನ ಬಾಯ ಬೆಳೆಯನ್ನು ಹೊಟ್ಟೆ ತುಂಬಾ ಉಣ್ಣುವನು. ನಿನ್ನ ಬಾಯಿಂದ ಈ ವಾಗ್ದಾನ ಹೇಳಿದ್ರೆ ಇದು ನಿನ್ನ ಈ ವರ್ಷದಲ್ಲಿ ನಿನ್ನ ಜೀವಿತದಲ್ಲಿ ನಡೀತದೆ, ಈ ವರ್ಷದಲ್ಲಿ ನಿನ್ನ ಜೀವಿತದಲ್ಲಿ ನಡೀತದೆ. ದೇವರು ನನ್ನ ಮುಂದೆ ಹೋಗಿ ದಿನ್ನೆ ಸಮ ಮಾಡ್ತೀನಿ ಅಂತೇಳಿ, ತಾಮ್ರ ತಾಮ್ರದ ಕದಗಳನ್ನು ಹೊಡಿತೀನಿ ಅಂತ ಹೇಳಿದೆ, ಕಬ್ಬಿಣದ ಅಗಳಿಗಳನ್ನು ಮುರಿತೀನಿ ಅಂತ ಹೇಳಿದೆ, ನನಗೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಗಳನ್ನು ಕೊಡ್ತೀನಿ ಅಂತ ಹೇಳಿ, ನಿಧಿ ನಿಕ್ಷೇಪಗಳನ್ನು ನಿನಗೆ ನನಗೆ ಕೊಡ್ತೀನಿ ಅಂತ ಹೇಳಿ ಅದನ್ನು ಹೇಳ್ತಾ ಇರ್ಬೇಕು ನಾವು ಈ ವರ್ಷವೆಲ್ಲ. ಹಾಲೆಲೂಯ. ಈ ವಾಗ್ದಾನ ನಮ್ಮ ತಲೆಯಲ್ಲಿ ಯಾವಾಗಲೂ ಇರಬೇಕು. ಈ ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರಬೇಕು. ನೀನು ನನ್ನ ಕೈ ಹಿಡಿಬೇಕು, ನನ್ನ ಕೈ ಹಿಡಿದು ನೀನು ನನ್ನನ್ನು ನಡೆಸ್ಬೇಕಂತೇಳಿ ಯಾವಾಗಲೂ ಕೇಳುವವರಾಗ. ಹಾಲೆಲೂಯ, ಹಾಲೆಲೂಯ. ಹಾಗಾದ್ರೆ ವಾಕ್ಯ ಹೋದ್ರೆ ಹದಿನೆಂಟು ಇಪ್ಪತ್ತರಲ್ಲಿ ಮನುಷ್ಯನು ಹಾ ಹ್ಮ್
ಮನುಷ್ಯನು ತನ್ನ ಬಾಯ ಬೆಳೆಯನ್ನು ಹೊಟ್ಟೆ ತುಂಬಾ ಉಣ್ಣುವನು, ತನ್ನ ತುಟಿಗಳ ಫಲವನ್ನು ಸಾಕಾದಷ್ಟು ತಿನ್ನುವನು.
ಬಾಯಿಂದ ಹಾ ಹಾಲೆಲೂಯ. ಇದನ್ನ ಬಾಯಿಂದ ಹೇಳೋದಕ್ಕೆ ಸ್ಟಾರ್ಟ್ ಆದ್ರೆ ನೀನು ಹೊಟ್ಟೆ ತುಂಬ ಸಿಗ್ತದೆ. ತುಟಿಯಿಂದ ಇದನ್ನ ನುಡಿತಾರೆ ನುಡಿತಾರೆ, ಏನ್ ಹೇಳ್ಬೇಕು? ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿ. ಹಾಲೆಲೂಯ. ಮತ್ತೆ ಮರೆ ಮಾಡಿದ ನಿಧಿ ನಿಕ್ಷೇಪಗಳು ಗುಪ್ತ ಸ್ಥಳಗಳಲ್ಲಿ, ಗುಪ್ತ ಸ್ಥಳಗಳಲ್ಲಿ ನಾನು ನೋಡದೆ ಇರೋದು, ನಾನು ಕೇಳದೆ ಇರೋದನ್ನು ನೀನು ಮಾಡ್ತಿ. ಇದು ನನ್ನ ಬಾಯಲ್ಲಿ ಇರಬೇಕು ಈ ವರ್ಷ ಎಲ್ಲ. ನನ್ನ ಬಾಯಲ್ಲಿ ಈ ವರ್ಷ ಎಲ್ಲ ಏನಿರ್ಬೇಕು? ದೇವ್ರೇ, ನನ್ನ ಮುಂದೆ ನೀನು ಹೋಗಿ ನನ್ನ ದಿನ ಸಮ ಮಾಡ್ತೀನಿ ಅಂದೆ, ನನಗೆ ಸಮ ಆಗ್ತಾ ಇಲ್ಲ, ನೀನು ಮಾಡು. ಹಾಲೆಲೂಯ. ತಾಮ್ರದ ಕದಗಳು ಓ ಮುರಿಯಲ್ಪಡಬೇಕು, ಈ ಕಟ್ಟೆಗಳು ಮುರಿಯಲ್ಪಡಬೇಕು. ದೇವರಿಗೆ ನಿಮ್ಮ ನಿಮ್ಮ ಬಾಯಿಂದ ಹೇಳ್ತಾ ಈ ವರ್ಷ ಅದನ್ನು ಪ್ರಾರಂಭ ಮಾಡ್ರಿ, ಇವತ್ತು ಪ್ರಾರಂಭ ಮಾಡ್ರಿ. ವೈದ್ಯರಿಗಿಂದ ಆಗಿಲ್ಲವಾ, ಆ ಔಷಧಿಯಿಂದ ಆಗಿಲ್ವಾ, ದೇವರು ಈ ವರ್ಷ ಮಾಡೋದಕ್ಕೆ ಸಿದ್ಧವಾಗಿ. ಯಾಕೆಂದ್ರೆ ಆತನು ನಮ್ಮ ಕೈ ಹಿಡಿಬೇಕು, ನಮ್ಮ ಕೈ ಆತ ಹಿಡಿಬೇಕು, ನಾವು ಆತನ ಕೈ ಹಿಡಿಯೋದಲ್ಲ, ಬಳ್ಳಿ ಹಿಡ್ಕೊಂಡು ಹೋಗೋದಲ್ಲ, ಬಿಟ್ಟು ಹೋಗ್ಬಿಡ್ತೀವಿ. ಅಲ್ಲೂ ಗದ್ದಲಾಗ ಹಿಂದೆ ಕುಳ್ಕೊಂಡ್ಬಿಡ್ತೀವಿ. ಆದ್ರೆ ಆತ ನಮ್ಮ ಕೈ ಹಿಡಿದ್ರೆ ಗದ್ದಲು ಇದ್ರೂ ಹೇಳ್ಕೊಂಡು ಹೋಗ್ತಾನೆ. ಗದ್ದಲಂದ್ರೆ ಏನೇ ಕಷ್ಟಗಳಿದ್ರು, ಸಮಸ್ಯೆಗಳು. ಅಲ್ಲಿ ಹೇಳ್ತಾ ಇದ್ದಾನೆ ವಾಕ್ಯ ಏನ್ ಹೇಳ್ತದೆ? ನಿನ್ನ ಮುಂದೆ ದಿನ್ನೆಗಳನ್ನು ಸಮ ಮಾಡ್ತಾನೆ, ನಿನ್ನ ಮುಂದೆ ಇರುವ ತಾಮ್ರದ ಕದಗಳನ್ನು ಒಡಿತೇನೆ, ನಿನ್ನ ಮುಂದೆ ಇರುವ ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡ್ತೀನಿ ಅಂತ ಹೇಳ್ತಾನೆ. ಹಾಗಾದ್ರೆ ಆ ವಾಗ್ದಾನ ಹೇಳ್ಕೊಂಡು ನಾವು ಏನ್ ಹೇಳ್ಬೇಕು ಇಲ್ಲಿ ಹೇಳ್ತಾ ಇದ್ದಾನೆ ನೋಡಿ, ಮನುಷ್ಯನು ತನ್ನ ಬಾಯಿ ಬೆಳೆಯನ್ನ ಹೊಟ್ಟೆ ತುಂಬ ಹೊಟ್ಟೆ ತುಂಬ ಉಣಬೇಕು, ಹೊಟ್ಟೆ ತುಂಬ ಉಣಬೇಕು, ಹೊಟ್ಟೆ ತುಂಬ ಅನ್ಬೇಕೆಂದ್ರೆ ನಮ್ಮ ಬಾಯಾಗ ಅದನ್ನ ಹೇಳ್ತಾ ಇರ್ಬೇಕು.
ಹಾಲೆಲೂಯ. ನಮ್ಮ ಬಾಯಿಂದ ಅದನ್ನು ಹೇಳ್ಬೇಕು. ತುಟಿಯಿಂದ ಏನ್ ಹೇಳ್ತಾನೆ? ತುಟಿಗಳ ಫಲವನ್ನು ಸಾಕಾದಷ್ಟು ತಿನ್ನುವನು. ನಾವು ತುಟಿ ಬಿಚ್ಚಿ ನಾವು ಹೇಳ್ತಾ ಹೋಗ್ಬೇಕು. ನಾವು ತುಟಿ ಬಿಚ್ಚಿ ಆ ವಾಗ್ದಾನನ ಹೇಳ್ತಾ ಹೇಳ್ತಾ ಹೋಗುವಾಗ ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರ್ತದೆ. ಆ ವಾಗ್ದಾನ ನಮ್ಮ ಕುಟುಂಬದಲ್ಲಿ ನೆರವೇರ್ತದೆ. ಆ ವಾಗ್ದಾನ ನಮ್ಮ ಕೆಲಸದಲ್ಲಿ ನೆರವೇರ್ತದೆ. ಆ ವಾಗ್ದಾನ ನಮ್ಮ ಜೀವಿತದ ಎಲ್ಲ ಕ್ಷಣಗಳು ಈ ವರ್ಷದಲ್ಲಿ ನೆರವೇರೋದಕ್ಕೆ ಸಾಧ್ಯ ಆಗ್ತದೆ. ನೋಡ್ರಿ, ಇವತ್ತುವರೆಗೆ ನನ್ನನ್ನು ನೀವು ನೋಡ್ತಾ ಇದ್ದೀರಿ. ನಾನು ಪ್ರತಿ ವರ್ಷ ಬರುವ ವಾಗ್ದಾನ ನಾನು ಹೇಳ್ತಾ ಇರ್ತೀನಿ. ಆ ವಾಗ್ದಾನ ನಾನು ಗಟ್ಟಿಯಾಗಿ ಹಿಡ್ಕೊಳ್ತೀನಿ. ದೇವರೇ, ನೀನು ಈ ವರ್ಷ ಇಂಥ ವಾಗ್ದಾನ ಕೊಟ್ಟು ಅದು ನನ್ನ ಜೀವಿತದಲ್ಲಿ ನೆರವೇರ್ಬೇಕು, ಇಂಥ ವಾಗ್ದಾನ ಕೊಟ್ಟು ಅದು ನನ್ನ ಜೀವಿತದಲ್ಲಿ ನೆರವೇರ್ಬೇಕಂತ ಹೇಳ್ತಾ ಇದ್ದಾನೆ. ಹಾಲೆಲೂಯ. ಹಾಗಾಗಿ ಕಳೆದ ವರ್ಷದ ವಾಗ್ದಾನದಲ್ಲಿ ನಿಮಗೆ ಅನೇಕ ಸಾಕ್ಷಿಗಳನ್ನು ನಾನು ಹೇಳಿದೆ. ಅನೇಕ ಸಾಕ್ಷಿಗಳು ನನ್ನ ಜೀವಿತದಲ್ಲಿ. ನನ್ನ ಕೃಪೆಯೇ ನಿನಗೆ ಸಾಕು, ನಿನ್ನ ಬಲಹೀನತೆಯಲ್ಲಿ ನನ್ನ ಬಲ ಪೂರ್ಣ. ಹಾಗಾದ್ರೆ ನಾನು ಬಾಯಿಂದ ಅದನ್ನು ಹೇಳ್ತಾ ಇದ್ದೆ, ದೇವ್ರೆ ನನ್ನ ಬಲಹೀನತೆಯಲ್ಲಿ ನೀನು ಬಲ ಕೊಡ್ತೀನಿ, ನನ್ಗೆ ಸಾಕು. ಹಾಲೆಲೂಯ. ಅದೇ ರೀತಿಯಲ್ಲಿ ನನ್ನ ನಡೆಸಿದ್ರು ಕಳೆದ ವರ್ಷದ ವಾಗ್ದಾನ. ಹಾಗಾದ್ರೆ ಈ ವರ್ಷದ ವಾಗ್ದಾನ ನಿಮ್ಮ ಜೀವಿತದಲ್ಲಿ ನೀವು ಹೇಳೋದಕ್ಕೆ ಪ್ರಾರಂಭ ಮಾಡ್ರಿ. ನನ್ನ ಮುಂದೆ ನೀನು ಹೋಗ್ತೀನಿ ಅಂದಿದ್ದೇವ್ರೆ, ನೀನ್ ಬಾ, ನನ್ನ ಮುಂದೆ ಹೋಗಿ ದಿಣ್ಣೆಗಳನ್ನು ಸಮ ಮಾಡ್ತೀನಿ, ತಾಮ್ರದ ಕದಗಳನ್ನು ಹೊಡಿತೀನಿ, ಕಬ್ಬಿಣದ ಅಗಿ ಅಗಳಿಗಳನ್ನು ಮುರಿತೀನಿ. ಮುರಿಬೇಕು, ಮುರಿಬೇಕು. ಏನ್ ಕಟ್ಟುಗಳಿದವು ಅವು ಮುರಿ ದೇವರೇ, ನೀನು ಮುರಿ. ಯಾಕಂದ್ರೆ ನೀನು ನನ್ನ ಕೈ ಹಿಡಿತೀನಿ ಅಂತ ಹೇಳಿ, ನೀನು ನನ್ನ ಕೈ ಹಿಡಿತೀನಿ ಅಂತ ಹೇಳಿ. ಮನುಷ್ಯರ ಕೈ ಹಿಡಿಯೋದಲ್ಲ, ದೇವರ ಆತ್ಮನ ಕೈ ಹಿಡಿಯುವಾಗ ನಿನ್ನನ್ನ ಮೇಲೆ ಎಬ್ಬಿಸೋದಕ್ಕೆ, ನಿನ್ನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆಯೋದಕ್ಕೆ ದೇವರು ಶಕ್ತರಾಗಿ. ಹಾಲೆಲೂಯ. ಹಾಗಾದ್ರೆ ಈ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಬೇಕಾದ್ರೆ ನಮ್ಮ ಬಾಯಿಂದ ಅದನ್ನು ಉಚ್ಚಾರಣೆ ಮಾಡಬೇಕು. ನಮ್ಮ ಬಾಯಲ್ಲಿ ಆ ಸ್ತುತಿಗಳು ಬರಬೇಕು. ನಮ್ಮ ಬಾಯಲ್ಲಿ ದೇವರು ನನ್ನ ಮುಂದೆ ನಡಿ ಎಂಬುದಾಗಿ ಹೇಳ್ಬೇಕು. ನನ್ನ ಮುಂದೆ ನೀನು ನಡೆದು ನಿನ್ನ ಮುಂದೆ ಇರುವ ದಿನಗಳನ್ನು ಸಮ ಮಾಡಂತ ಹೇಳ್ಬೇಕು. ಆವಾಗ ಮಾತ್ರನೇ ಇಲ್ಲಿರುವ ವಾಗ್ದಾನ ನಿಮ್ಮ ಜೀವಿತದಲ್ಲಿ ಈ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ನೆರವೇರೋದಕ್ಕೆ ಸಾಧ್ಯ. ಹಾಲೆಲೂಯ. ಹಾಗಾದ್ರೆ ನಾವು ಪ್ರತಿಯೊಬ್ಬರು ನೋಡ್ರಿ, ಅದೇ ವಚನ ಮುಂದೆ ಹೋದ್ರೆ ಇಪ್ಪತ್ತೊಂದನೇ ವಚನ ಜ್ಞಾನ ಹದಿನೆಂಟು ಇಪ್ಪತ್ತೊಂದರಲ್ಲಿ ಹೀಗೆ ಹೇಳ್ತದೆ, ಜೀವನ ಹ್ಮ್ ಆಮೇನ್.
ಜೀವ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು.
ಹಾಲೆಲೂಯ. ಜೀವನ ಮರಣ ಇದೇ ನಾಲಿಗೆ ವಶದಲ್ಲಿದೆ. ಈ ನಾಲಿಗೆಯಲ್ಲಿ ಈ ವಾಗ್ದಾನ ಹೇಳಿದ್ರೆ ಇದು ಜೀವ ಕೊಡ್ತದೆ. ಇದೇ ನಾಲಿಗೆಯಲ್ಲಿ ಏನು ನಡೆದಿಲ್ಲ, ಏನು ಆಗೋದಿಲ್ಲ, ಈ ವಾಗ್ದಾನ ವೇಸ್ಟ್, ವಾಗ್ದಾನ ಬಂದಿದ್ದೇ ವ್ಯರ್ಥ ಅಂದ್ರೆ ಮರಣನೂ ಕೂಡ ಇದೆ ನಾಲಿಗೆಯಲ್ಲಿ ಇದೆ. ನಮ್ಗೇನಾಗಲ್ಲ, ನನ್ನ ಯಾರು ನೋಡಲ್ಲ, ನಂದು ಇದಿಷ್ಟೇ, ನಂದು ಇಷ್ಟೇ ಅಂದ್ರೆ ಅಷ್ಟೇ ಆಗಿ ಅಷ್ಟಕ್ಕೆ ಹೋಗ್ತೀಯ. ಹಾಲೆಲೂಯ. ವಾಕ್ಯ ಏನ್ ಹೇಳ್ತದೆ? ಜೀವನ ಮರಣ ನಿನ್ನ ನಾಲಿಗೆ ವಶದಲ್ಲಿದೆ. ದೇವರು ಕೊಟ್ಟಿರುವ ವಾಗ್ದಾನ ನಿನ್ನ ನಾಲಿಗೆಯಲ್ಲಿ ಹೇಳು, ಅದನ್ನು ಬಿಟ್ಟು ನಂದೇನಿಲ್ಲ, ನನ್ಗೇನಾಗಲ್ಲ, ಏನ್ ಮಾಡಿದ್ರೆ ಇಷ್ಟ ಆಯ್ತು, ಏನ್ ಮಾಡಿ ಅದನ್ನ ಬಿಟ್ಟು.
ಏನು ಮಾಡೋದಲ್ಲ, ನೀನಲ್ಲ ಮಾಡೋನು, ದೇವರ ಕೈಲಿ ಒಪ್ಪಿಸ್ಕೊಡು, ಆತ ನಿನ್ನ ಕೈ ಹಿಡಿಬೇಕು. ನೀನು ಏನ್ ಮಾಡಿದ್ರೆ ಈಟ ಅದೀವಿ ಅಂದ್ರೆ ನೀನು ಇನ್ನೂ ದೇಸಪ್ಪನ ಕೈ ಹಿಡ್ಕಂಡು, ನಿನ್ನ ಕೈನ ದೇವ್ರ ಕೈಯೆಲ್ಲ ಕೊಟ್ಟೇ ಇಲ್ಲ. ಹಾಲೆಲೂಯ. ಹಾಗಾದ್ರೆ ಕೊಡೋದಂದ್ರೆ ಏನ್ರಿ? ದೇವರಿಗೆ ಒಪ್ಪಿಸ್ಕೊಡೋದು. ನಮ್ಮ ಕೈಯನ್ನು ದೇವ್ರ ಕೈಯಾಗ ಕೊಡೋದಂದ್ರೆ ಏನ್ರಿ? ನನ್ನ ಎಲ್ಲ ಜವಾಬ್ದಾರಿಗಳು ನೀನೇ ನಡೆಸಿದೆ. ಹಾಲೆಲೂಯ. ಕುಟುಂಬದ ಜವಾಬ್ದಾರಿ, ಸಭೆಯ ಜವಾಬ್ದಾರಿ, ಕೆಲಸದ ಜವಾಬ್ದಾರಿ, ವ್ಯಾಪಾರದ ಜವಾಬ್ದಾರಿ, ಉದ್ಯೋಗದ ಜವಾಬ್ದಾರಿ, ಮಾ ಎಲ್ಲ ಕಾರ್ಯಗಳ ಜವಾಬ್ದಾರಿ ಆತನ ಕೈಗೆ ಬಿಟ್ಟು ಕೊಡೋದೇ ಆತನ ಕೈಯಲ್ಲೇ ನಮ್ಮ ಕೈಯನ್ನು ಇಡುವಂಥದ್ದು. ಹಾಲೆಲೂಯ. ಅದರ ಅರ್ಥ ಏನು? ಯೆಹೋವನು ನಾನು ಏನ್ ಮಾಡ್ತೇನೆ, ನಿನ್ನ ಕೈಯನ್ನು ಹಿಡಿದು, ಯೆಹೋವನು ಯಾವನ ಕೈಯನ್ನು ಹಿಡಿದು ಯಾವನ ಎದುರಿಗೆ ಏನ್ ಹೇಳ್ತಾನೆ, ಜನಾಂಗಗಳನ್ನು ತುಳಿತಾನೆ. ದೇವರು ನಮ್ಮ ಕೈ ಹಿಡಿಬೇಕು, ನಾವು ಆತನ ಕೈ ಹಿಡಿದೇವೆ. ಆ ಕೈ ಬಿಟ್ಟು ದೇವ್ರ ಕೈಗೆ ನಮ್ಮ ಕೈ ಕೊಡೋಣ, ಆತನು ನಮ್ಮ ಮುಂದೆ ದಿನಗಳನ್ನು ಸಮ ಮಾಡ್ತಾನೆ. ಹಾಲೆಲೂಯ. ತಾಮ್ರದ ಕದಗಳನ್ನು ಒಡೆದು ಬಿಡ್ತಾನೆ, ಕಬ್ಬಿಣದ ಅಗುಳಿಗಳು ಮುರಿಯಲ್. ಹಾಗಾದ್ರೆ ಯಾವ ಕಟ್ಟುಗಳಲ್ಲಿ ಇದ್ದೀವಿ, ಯಾವ ಇಕ್ಕಟ್ಟುಗಳಲ್ಲಿ ಇದ್ದೀವಿ, ಯಾವ ಶೋಧನೆಯಲ್ಲಿದ್ದೀವಿ, ಅವುಗಳನ್ನು ನಮ್ಮಿಂದ ಬಿಡುಗಡೆ ಮಾಡಿ ನಮ್ಮನ್ನು ಬಲಪಡಿಸು ಎಂಬುದಾಗಿ ಹೇಳುವಾಗ ಆತನು ನನ್ನನ್ನು ನಿನ್ನನ್ನು ಬಲಪಡಿಸ್ತಾನೆ. ಹಾಗಾದರೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ, ನಮ್ಮನ್ನು ತಗ್ಗಿಸಿಕೊಳ್ಳೋಣ, ನಮ್ಮನ್ನು ಒಪ್ಪಿಸಿಕೊಟ್ಟೋಣ. ಈ ಒಂದು ವಾಗ್ದಾನ ನನ್ನ ಜೀವಿತದಲ್ಲಿ ಇವತ್ತೇ ಪ್ರಾರಂಭ ಆಗಲಿ. ಹಾಲೆಲೂಯ. ಬೇಡಿಕೊಳ್ಳೋಣ ಪ್ರತಿಯೊಬ್ಬರು, ಯೇಸಪ್ಪ ಇವತ್ತು ಇವತ್ತು ನಿನ್ನ ವಾಗ್ದಾನ ನಮ್ಮ ಸಭೆಯಲ್ಲಿ, ನಮ್ಮ ಕುಟುಂಬದಲ್ಲಿ, ಇಲ್ಲಿರುವ ಪ್ರತಿಯೊಬ್ಬೊಬ್ಬರ ಕುಟುಂಬದಲ್ಲಿ ಆ ವಾಗ್ದಾನ ನೆರವೇರಲಿ. ಈ ವಾಗ್ದಾನವು ಈ ವರ್ಷದ ಅಂತ್ಯದಲ್ಲಿ ನಾವು ಸಾಕ್ಷಿಗಾಗಿ ನಿಲ್ಲಬೇಕು ಅಂತ ಒಂದು ವಾಗ್ದಾನ ನೀ ನಮಗೆ ಕೊಟ್ಟಿದ್ದಿ. ನೀನೇ ನಮ್ಮನ್ನು ಕೈ ಹಿಡಿದು ನಡೆಸ್ತೀನಿ, ನೀನೇ ನಮ್ಮ ಕೈ ಹಿಡಿದು ಬಾಗಿಲು ಹೆಬ್ಬಾಗಿಲುಗಳನ್ನು ತೆರಿತೀನಿ, ಅರಸರು ರಾಜರುಗಳನ್ನು ತುಳಿದು ಬಿಡ್ತೀನಿ, ನಿನ್ನ ಮುಂದೆ ನಿಲ್ಲುವಂತ ಯೋಗ್ಯತೆ ಇಲ್ಲದಿರುವ ಜನರನ್ನ ತುಳಿದು ಬಿಡ್ತೀನಿ ಅಂತ ಹೇಳಿದ ದೇವರೇ. ಹಾಗಾದ್ರೆ ವಾಕ್ಯದ ಪ್ರಕಾರ ನಾವು ನಂಬುತ್ತೇವೆ. ವಾಕ್ಯದ ಪ್ರಕಾರ ನೀನು ನಮ್ಮ ಮುಂದೆ ಹೋಗಿ ದಿನಗಳನ್ನು ಸಮ ಮಾಡು, ತಾಮ್ರದ ಕದಗಳನ್ನು ಒಡೆದು ಬಿಡು, ಕಬ್ಬಿಣದ ಅಗಲುಗಳನ್ನು ನೀನು ಮುರಿ ದೇವರೇ. ಯಾಕಂದ್ರೆ ಇಷ್ಟು ದಿನ ನಾವು ನಿನ್ನ ಕೈ ಹಿಡಿದಿದ್ವಿ, ಈಗ ಇನ್ನು ಮುಂದೆ ನೀವು ನನ್ನ ಕೈ ಹಿಡಿಬೇಕು ದೇವರೇ. ನೀವೇ ಕೈ ಹಿಡಿದು ಎಬ್ಬಿಸ್ಬೇಕು, ನೀವೇ ಕೈ ಹಿಡಿದು ನಡೆಸಬೇಕು, ನೀವೇ ಕೈ ಹಿಡಿದು ನಮ್ಮನ್ನು ಕಾಪಾಡಬೇಕು. ಯಾಕೆಂದ್ರೆ ಮನುಷ್ಯರ ಮೇಲೆ ನಮ್ಮ ಭರವಸೆ ಇಲ್ಲ, ನಿಮ್ಮ ಮೇಲೆ ಭರವಸೆ ಇದೆ. ನೀವು ನಮ್ಮ ಕೈ ಹಿಡಿಬೇಕು ದೇವರೇ, ನೀವು ನಮ್ಮ ಕೈ ಹಿಡಿಬೇಕು ದೇವರೇ. ನಿಮ್ಮ ಕೈಯಲ್ಲಿ ನಮ್ಮ ಕೈಯನ್ನು ಇಡ್ತಾ ಇದ್ದೇವೆ ರಾಜ.
ನಿಮ್ಮ ಕೈಯಲ್ಲಿ ನಮ್ಮ ಕೈಯನ್ನು ಕೊಡ್ತಾ ಇದ್ದೇವೆ ದೇವರೇ. ಓ, ನಿನ್ನ ವಾಕ್ಯದ ವಾಗ್ದಾನದ ಪ್ರಕಾರ ಈ ವರ್ಷ ನಮ್ಮ ಮುಂದೆ ಹೋಗ್ಬೇಕು. ನಮ್ಮ ಮುಂದೆ ಇರುವ ದಿಣ್ಣೆಗಳು ಸಮ ಮಾಡಬೇಕು. ನಮ್ಮ ಮುಂದೆ ಇರುವ ತಾಮ್ರದ ಕದಗಳು ಓ ರಿಖ ಮಮ್ಮ ರಬ ಶಬ ಒಡೆಯಲ್ಪಡಬೇಕು. ಓ, ಕಬ್ಬಿಣದ ಅಗಳಿಗಳು ಮುರಿದು ಹಾಕಬೇಕು. ಹಾಗಾದ್ರೆ ನೀನು ನಮ್ಮ ಜೀವಿತದಲ್ಲಿ ಒಂದು ಅದ್ಭುತ ಮಾಡು. ಈ ಹೊಸ ವರ್ಷವು ನಿನ್ನ ಪ್ರಸನ್ನತೆಯನ್ನು ಅನುಭವಿಸುವ ವರ್ಷವಾಗಿ, ನಿನ್ನಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳುವ ವರ್ಷವಾಗಿ, ನಿನ್ನಿಂದ ಸಮೃದ್ಧಿಯನ್ನು ಹೊಂದಿಕೊಳ್ಳುವ ವರ್ಷವಾಗಿ, ಹರ್ಷವುಳ್ಳ ವ್ಯಕ್ತಿಗಳಾಗಿ ನಿಲ್ಲುವುದಕ್ಕೆ ಸಹಾಯ. ನಿನ್ನ ಬಲದಲ್ಲಿ ತುಂಬಿಸು, ನಿನ್ನ ಪ್ರಸನ್ನತೆಯಲ್ಲಿ ನಮ್ಮ ನಡೆಸು. ನಿನ್ನ ಆತ್ಮನ ಇರಿಸುವಿಕೆ ನಮಗೆ ಬೇಕು. ಪ್ರತಿಯೊಂದರಲ್ಲಿ ನೀವಿದ್ದು ನಮ್ಮನ್ನು ನಡೆಸಿ, ನಮ್ಮ ಬಲದಲ್ಲಿ ತುಂಬಿಸಿ ನಡೆಸಿ ಕಾಪಾಡಬೇಕೆಂಬುದಾಗಿ ಈ ದಿನ ಎಲ್ಲವೂ ನಿನ್ನ ಹತೋಟಿಯಲ್ಲಿ ತೆಗೆದುಕೊಂಡು ನಿನ್ನ ಕೃಪೆಯಲ್ಲಿ ನಮ್ಮನ್ನು ತುಂಬಿಸು ರಾಜ. ಎಲ್ಲವೂ ನಿನ್ನ ಚಿತ್ತಕ್ಕೆ ಒಪ್ಪಿಸ್ತೇವೆ. ನಿನ್ನ ಬಲದಲ್ಲಿ ನಮ್ಮನ್ನ ನಡೆಸಬೇಕೆಂಬುದಾಗಿ ಬೇಡ್ತೇವೆ. ಅದ್ಭುತ ಮಾಡು. ಈ ದಿನದ ಎಲ್ಲ ಕಾರ್ಯಗಳು ನಿಮ್ಮ ಪ್ರಸನ್ನತೆಯಲ್ಲಿ ತುಂಬಿಸಿ ನಡೆಸಿ ಬಲಪಡಿಸಬೇಕೆಂಬುದಾಗಿ ಮತ್ತೊಂದು ಆವರ್ತಿ ನಮ್ಮ ಸಭೆಯ ಎಲ್ಲ ಅಪ್ಪ ದೇವರೇ ವಿಶ್ವಾಸಿಗಳ ಆತ್ಮನ ನಿನ್ನ ಕರಗಳಲ್ಲಿ ಕೊಟ್ಟು ಚಿಕ್ಕವರಿಂದ ದೊಡ್ಡವರವರೆಗೂ ದೇವರೇ ತಾಯಿ ವಾಗ್ದಾನವನ್ನು ಹಿಡಿದುಕೊಂಡು ಈ ವರ್ಷನ ಪ್ರಾರಂಭ ಮಾಡಲಿ. ಈ ವರ್ಷ ಈ ವಾಗ್ದಾನ ಅವರ ಜೀವಿತದಲ್ಲಿ ಆಶೀರ್ವಾದವನ್ನ ಸಮೃದ್ಧಿಯನ್ನು ಉಂಟು ಮಾಡಲಿ. ನೀನೇ ಇವರೆಲ್ಲರನ್ನ ಆಶೀರ್ವದಿಸಿ ನಡೆಸಬೇಕಾಗಿ ಯೇಸು ನಾಮದಲ್ಲಿ ಬೇಡ್ತೇವೆ ತಂದೆ.